ಎಲ್ಲರಿಗೂ ನಮಸ್ಕಾರ. ಇವತ್ತು ಮನೆಯಲ್ಲೇ ನೀರನ್ನ ಹೇಗೆ ಸ್ವಚ್ಛ ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ನೀವು ಎಷ್ಟೇ ಕಾಸ್ಟ್ಲಿ ವಾಟರ್ ಫಿಲ್ಟರ್ ತಂದರೂ ಅದ್ರ ಟ್ಯಾಂಕ್ plastic ಅಲ್ಲೇ ಇರುತ್ತೆ. ಸೊ plastic ನ್ಯಾನೋ ಪಾರ್ಟಿಕಲ್ಸ್ ನೀರನ್ನ ಸೇರುತ್ತೆ. ನೀವು ಹೊರಗಡೆಯಿಂದ ತರುವಂತಹ ನೀರು ಅಂದ್ರೆ ಬಬ್ಬೂನ್ಸಲ್ಲಿ ನೀರು ತರ್ತಾರಲ್ವಾ, ಅದು ಕೂಡ plastic ಮಿಕ್ಸ್ ಆಗಿರುತ್ತೆ. ಪ್ರತಿದಿನ ಅಂತಹ ನೀರನ್ನೇ ಕುಡಿಯೋದ್ರಿಂದ ಅದು ದೀರ್ಘಕಾಲಿಕ ತೊಂದರೆನ ಉಂಟು ಮಾಡುತ್ತೆ. ನಾನು ತೋರಿಸುವಂತಹ ತುಂಬಾ ಸುಲಭವಾದ ವಿಧಾನದಿಂದ plastic ರಹಿತ ಜೊತೆಗೆ ಶುದ್ಧವಾದ ಕುಡಿಯುವ ನೀರನ್ನ ನೀವು ಕುಡಿಬೋದು. ಇದಕ್ಕೆ ಬೇಕಾಗಿರೋದು ಒಂದೇ ಒಂದು ವಸ್ತು, ತಾಮ್ರದ ಶೀಟ್, ಕಾಪರ್ ಶೀಟ್. ನೋಡಿ ಹೀಗಿರುತ್ತೆ. ಇದು ಅಮೆಜಾನ್ ಅಲ್ಲಿ ನಿಮಗೆ ಈಸಿಯಾಗಿ ಸಿಗುತ್ತೆ. ನೂರೈವತ್ತು ಇನ್ನೂರು ರೂಪಾಯಿ ನಿಮಗೆ ಸಿಗುತ್ತೆ. ಒಂದ್ಸಲ ತಂದಿಟ್ಕೊಳ್ಳಿ, ಎಷ್ಟು ವರ್ಷನಾದ್ರೂ ಯೂಸ್ ಮಾಡ್ಬೋದು. ಈ ಶೀಟ್ನ ಬಳಸಿ ನೀರನ್ನ ಹೇಗೆ ಸ್ವಚ್ಛ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ, ಬನ್ನಿ.
ನೋಡಿ, ಎಲ್ಲರ ಮನೇಲೂ ಈ ರೀತಿ plastic ವಾಟರ್ ಫಿಲ್ಟರ್ ಇರುತ್ತೆ, ಅಥವಾ ಹೊರಗಡೆಯಿಂದ plastic ಕ್ಯಾನಲ್ಲೇ ನೀರು ತುಂಬಿಸ್ಕೊಂಡು ಬರ್ತೀರಲ್ವಾ, ಅದನ್ನಾದರೂ ಈ ರೀತಿ ಸ್ಟೀಲ್ ಪಾತ್ರೆ ಅಥವಾ ಸ್ಟೀಲ್ ಬಿಂದಿಗೆಗೆ ತುಂಬಿಸಿ ಇಡಬೇಕು. ಒಂದಿನಕ್ಕೆ ನಿಮಗೆ ಎಷ್ಟು ನೀರು ಬೇಕಾಗುತ್ತೆ ಅಷ್ಟು ನೀರನ್ನು ಈ ಪಾತ್ರೆಯಲ್ಲಿ ತುಂಬಿಸಿ ಇಡಿ. ಇದು ಇಪ್ಪತ್ತು ಲೀಟರಷ್ಟು ಹಿಡಿಯುತ್ತೆ. ಆ ನೀರಿಗೆ ತಾಮ್ರದ ಶೀಟ್ನ ಹಾಕಬೇಕು. ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ಸ್ವಚ್ಛ ಮಾಡಿರುವಂಥ ತಾಮ್ರದ ಶೀಟ್ನ ಹಾಕಿ ಹಾಗೆ ಬಿಡಬೇಕು. ಈ ಪ್ರೋಸೆಸ್ನ ರಾತ್ರಿ ಮಲಗೋಕ್ಕಿಂತ ಮುಂಚೆ ಮಾಡಿ. ರಾತ್ರಿ ನೀರನ್ನು ತುಂಬಿಸಿಟ್ಟು ತಾಮ್ರದ ಶೀಟ್ನ ಹಾಕಿ ಬೆಳಗ್ಗೆ ಎದ್ದು ಆ ತಾಮ್ರದ ಶೀಟ್ನ ತೆಗೆದ್ಬಿಡಿ. ಮಿನಿಮಮ್ ಎಂಟು ಗಂಟೆ ಇರಬೇಕು. ಬೆಳಗ್ಗೆ ಹೊತ್ತಿಗೆ ಈ ನೀರು ಶುದ್ಧವಾದ plastic ರಹಿತ ಕಾಪರ್ ಚಾರ್ಜ್ಡ್ ವಾಟರ್ ಆಗುತ್ತೆ. ಇದು ಬೆಸ್ಟ್ ಡ್ರಿಂಕಿಂಗ್ ವಾಟರ್ ಆಗುತ್ತೆ. ತುಂಬ ಸಿಂಪಲ್ ಪ್ರೋಸೆಸ್. ಕಾಪರ್ ಶೀಟ್ ಇರಬೇಕು, ಸ್ಟೀಲ್ ಪಾತ್ರೆ ಅಥವಾ ಬಿಂದಿಗೆ ಇರಬೇಕು, ಅಷ್ಟೇ.